ನಾನು ಬೆಳಗಾವಿ ಹುಡುಗಿ ಅಂಜಲಿ ಅಂತ. ಈಗ ರೀಸೆಂಟ್ಲಿ ನಾನು ಅಂಜಲಿ, ಓಕೆ, ನಾನು ಈಗ ರೀಸೆಂಟ್ಲಿ ಜಾಯ್ನ್ ಆಗಿದ್ದೀ ಈ ಸೀರಿಯಲ್ಗೆ. ನಮ್ಮ ಲ್ಯಾಂಗ್ವೇಜ್ದಾಗ ಮಾತಾಡ್ತೇನೆ. ಸ್ಟಾರ್ಟಿಂಗ್ ಭಾಳ ಹೆದರಿಕೆ ಇತ್ತ, ಹೆಂಗೇನ, ಯಾಕಂದ್ರೆ ಇದು ನನ್ನ ಮೊದಲನೇ ಸೀರಿಯಲ್ ಆಗಿತ್ತ. ಆ್ಯಕ್ಚುಲಿ ನಾನು ಭಾಳ ಇಂಟ್ರೋವರ್ಟ, ಬಟ್ ಹೆಂಗೆ ಏನು ಲಿಟ್ರಲಿ ನಂಗೆ ಭಾಳ ಹೆದರಿಕೆ ಇತ್ತು, ನಿಜ ಹೇಳಕತ್ತೀನಿ, ಭಾಳ ಹೆದರಿಕೆ ಇತ್ತು. ಯಾಕಂದ್ರೆ ಆಲ್ರೆಡಿ ಎಲ್ಲರೂ ಫೇಮಸ್ ಆಗಿರೋರು ಆರ್ಟಿಸ್ಟ್ಗಳ, ಹೆಂಗೇನ ಲ್ಯಾಂಗ್ವೇಜ್ ಎಲ್ಲ ಪ್ರಾಬ್ಲಮ್ ಐತಿ, ಹೆಂಗೇನು ಮಾಡೋದು ಅಂತ ಹೆದರಿಕೆ ಇತ್ತ. ಇಲ್ಲ ಸ್ವಲ್ಪ, ಬಟ್ ನಂಗೆ ಎಲ್ಲರೂ ಲೈಕ್ ವೆರಿ ಫ್ರೆಂಡ್ಲಿ ಇದ್ದ ಆಗಿದ್ರ. ಆಮೇಲೆ ಎಲ್ಲರೂ ಹೇಳ್ಕೊಟ್ರ, ಶರಾವತಿ ಅಕ್ಕ ಅಂತೂ ಹಿಂಗೆ ಮಾಡು ಹಂಗೆ ಮಾಡು ಅಂತೆಲ್ಲ ಹೇಳ್ಕೊಟ್ರು. ಅಂದ್ರೆ ಆ್ಯಕ್ಟಿಂಗ್ದಾಗೂ ಹೆಲ್ಪ್ ಮಾಡಿದ್ರ, ಪ್ಲಸ್ ದತ್ತಾಗ ಮತ್ತು ದೃಷ್ಟಿಗೆ ಹೆಂಗೆ ಬೇರೆ ಮಾಡ್ಬೇಕು ಅದು ಅದ್ರಾಗೂ ಹೆಲ್ಪ್ ಮಾಡಿದ್ರ. ಅಕ್ಕ ಹೇಳಿದ ದಾರಿಗ ನಡ್ಯಾಕತ್ತೀನಿ, ನೋಡೋಣ, ಸ್ವಂತ ಪ್ಲಾನಿಂಗು ಮಾಡಕತ್ತೀನಿ ಹೆಂಗೆ ಮಾಡೋದಂತ. ಮಾಡಿದಾರ.
ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು, ದೃಷ್ಟಿ ನಿಮ್ಗೆ ಒಳ್ಳೇದ್ ಮಾಡಾದ್ಮೇಲೆ ನೀವು ಅಕ್ಕನ ವಿರುದ್ಧ ತಿರುಗ್ಬಿಡಿ, ದೃಷ್ಟಿ ಕೇರ್ ಮಾಡ್ತೀರಾ ಅಂತ.
ಎಷ್ಟಾದ್ರೆ ಇದು ಒಂದೇ ರಕ್ತ ಅಲ್ಲ.
<laughs>
ಅನ್ಕೊಂಡಿದ್ದೀರಾ?
ಇವರೆಲ್ಲ ಸ್ವಂತ ತಂಗಿದಿರೇ ಆಗಿರ್ಬೇಕು.
ಆದ್ರೂ ಹೆಣ್ಣಿಗೊಂದು ದುರಾಸೆ ಇರ್ತೈತಲ್ಲ, ಆದ್ರೂ ಎಸ್ ಆ ಥರ ಇಲ್ಲ, ಇಷ್ಟೇ.
ಈಗ ಏನೇನು ಟ್ವಿಸ್ಟ್ ಇದೆ ಹೇಳಿ ಈ ಎಪಿಸೋಡ್ಸ್ ಅಲ್ಲಿ?
ಟ್ವಿಸ್ಟ್ ಮೇಡಮ್ ನೋಡ್ಕೊ. ಯಾಕೆ ಬರೀ ಅಕ್ಕ ಹಿಡಿದ ಮಾಡೋದ, ನಂದು ಸ್ವಲ್ಪ ತಲೆ ಓಡಿಸ್ಬಿಟ್ಟು ಪ್ಲಾನ್ ಮಾಡೋಣ ಅನ್ಕೊಂಡ ಆಕಿಗ ರೂಮ್ದಾಗ ಕೂಡ ಹಾಕಿದ್ನಿ, ಬಟ್ ಹೆಂಗೂ ತಪ್ಪಿಸ್ಕೊಂಡು ಓಡ್ ಬಂದ್ಲ, ಅದು ನಂಗೆ ಶಾಕಿಂಗ್. ಬಟ್ ಅದು ಹೆಂಗೆ ಏನು ಮಾಡಿದ್ದೀನಿ ಅಂತ ನೀವು ಎಪಿಸೋಡ್ ನೋಡ್ಕೊಂಡು ನೆಕ್ಸ್ಟ್ ಟೈಮ್ ಬರ್ರಿ, ಆಯ್ತಾ? ಸರಿ.
ನಮ್ದು ಆಯ್ತಪ್ಪ, ನಮ್ದು ಸೆಪರೇಟ್ ಇಂಡಿವಿಜುವಲ್
ಸಪರೇಟ್ ಆಗಿ ಮಾಡೋರು ಅವ್ರಿಗೂ.
ದೃಷ್ಟಿ ದೃಷ್ಟಿ ಹೀರೋಯಿನ್ ಕೊಡ್ರಪ್ಪ.
ಹಾ ಮಾತಾಡಿಪ್ಪ. ಹಿಂಗೆ ಹೇಳೋದು, ಏನ್ ಮಾತಾಡ್ಲಿ ಅಂತ ಹೇಳ್ಬಿಟ್ಟು ಆಮೇಲೆ ಚೆನ್ನಾಗಿ ಭಾಷಣ ಬಿಗಿದು ಬಿಡ್ತಾರೆ.
ಪಂಚ್ ಡೈಲಾಗ್.
ಪಂಚ್ ಡೈಲಾಗ್ ಬೇರೆ.
1 2 3
ಆಕ್ಷನ್.
ನಂಗೆ ತುಂಬಾ ಖುಷಿ ಆಗ್ತಿದೆ.
ಮೇಕಪ್
ಒಳ್ಳೆ ಕೋ ಆರ್ಟಿಸ್ಟ್ ಸಿಕ್ಕಿದ್ದಾರೆ, ಆರ್ಟಿಸ್ಟ್ ಟೀಮ್ ತುಂಬಾ ಚೆನ್ನಾಗಿದೆ. ಅಂಡ್
ಗೊತ್ತಾಯ್ತು ಗೊತ್ತಾಯ್ತು, ಬಜರಂಗಿನೇ ನೋಡ್ಕೊಂಡು ಹೇಳೋದು.
ಇಲ್ಲ, ಎಲ್ಲರೂ ಇಷ್ಟ ನಂಗೆ.
ನನ್ನ ಕಡೆ ನಾನಿದ್ದೀನಿ ಇಲ್ಲೇ.
ನೂಲ್ನಂತೆ ಸೀರೆ.
ಮತ್ತು ಟೆಕ್ನಿಕಲ್ ಟೀಮ್ ಕೂಡ ತುಂಬ ಚೆನ್ನಾಗಿದೆ. ಕತೆ ತುಂಬ ಚೆನ್ನಾಗಿ ಹೋಗ್ತಿದೆ. ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರ್ತಾ ಇದೆ. ಮತ್ತು ಹೇಮಾ ಕ್ಯಾರೆಕ್ಟರ್ ಬಿಲ್ಡ್ ಆಗ್ತಿದೆ ಜಾಸ್ತಿ. ಅಕ್ಕ, ನಮ್ಮ ಅಕ್ಕ ರೂಪಾ, ದತ್ತ ಎಕ್ಸ್ ಗರ್ಲ್ ಫ್ರೆಂಡ್ ಸೀಮಾ ಈಗ ವಾಪಸ್ ಬರ್ತಾ ಇದ್ದಾರೆ. ಸೊ
ಅವರಿಬ್ರು ಒಂದೇ ಅಂತ ಹೇಳ್ಬಿಡು, ಕನ್ಫ್ಯೂಸ್ ಆಗ್ಬಿಡುತ್ತೆ.
ಅವರಿಬ್ರು ಒಂದೇ, ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಸೊ ಅವ್ರು ಯಾವಾಗ ಬರ್ತಿದ್ದಾರೆ ಅದು ಗೊತ್ತಿಲ್ಲ. ಸೊ ಕ್ಯೂರಿಯಾಸಿಟಿ ಇದೆ ನಮಗೂ. ಇಲ್ಲಪ್ಪ, ಖಂಡಿತ ಬಿಡಲ್ಲ.
ಶೇರ್ ಮಾಡ್ತೀರಾ?
ಮದ್ವೆ ಆಗೋಗಿದೆ. ಎಲ್ಲಿ? ಮದ್ವೆ ಆಗಿದೆ.
ಆಯ್ತಾಯ್ತು, ಶೇರ್ ಮಾಡ್ತೀರಾ?
ಕೇಳಿದ್ರೆ
ಮದ್ವೆ ಇರ್ಲಿ, ಅದ್ ಬಿಟ್ಟು.
ನಿಮ್ಗೆ ಆಸೆ ಇದೆ ಅಂದ್ರೆ
ತ್ಯಾಗ.
ಆಸೆ ಪ್ರಶ್ನೆ ಆಸೆ ಪ್ರಶ್ನೆ ಬರೋದಿಲ್ಲ ಇಲ್ಲಿ, ಜೀವನದ ಪ್ರಶ್ನೆ ಇದು.
ವಿಶಾಲವಾದ ಹೃದಯ.
ಜೀವನದ ಪ್ರಶ್ನೆನೇ.
ಆದ್ರೆ ದೃಷ್ಟಿಯವರೇ, ನಾನು ಕೇಳ್ಪಟ್ಟಿದ್ದೀನಿ, ಗೊತ್ತಿಲ್ಲ, ಒಂದು ಹೆಣ್ಣು ಏನನ್ ಬೇಕಾದ್ರೂ ಹಂಚ್ಕೋತಾಳಂತೆ, ಗಂಡನ ಹಂಚ್ಕೊಳ್ಳಲ್ಲ ಅಂತ ಕೇಳಿದೆ. ನೀವು ಎಷ್ಟು ಈಸಿಯಾಗಿ ಒಂದು ಸಮಾಜಕ್ಕೆ ಮಾದರಿ ಆಗುವಂತರು ಸಡನ್ ಆಗಿ ನಿಮ್ಗೆ ಹೆಂಗ ಅನಿಸ್ತಾ ಹಂಗ್ ಮಾಡಿ ಅಂತ ಹೇಳ್ತೀರಾ?
ಗಂಡಂಗೆ ಇಷ್ಟ ಇಲ್ಲ ಅಂದ್ರೆ
ಪ್ರಶ್ನೆ ಅದಲ್ಲ,
ಬಡದು ಇಟ್ಕೊಬೇಕು.
ಅದು
ಮಚ್ಚಿದೆ ಅದಕ್ಕೆ ಇದ್ದಾರೆ, ಮಚ್ಚಿದ್ರೆ ಹೋಗ್ತಾ ಇರ್ತಾರೆ. ಗಂಡಸ್ರು ಬುದ್ಧಿ ಗೊತ್ತಿಲ್ವಾ?
ಅವ್ರ ಮಚ್ಚ ಎತ್ತಾರೆ, ಇವ್ರು ಗನ್ ಎತ್ತಾರೆ, ಇವರು ಅಷ್ಟೇ.
ಅದು ದತ್ತವಾಯಿ ಹೆಂಡತಿ ಅಂದ್ರೆ ಎಷ್ಟು ಗನ್ನಿರಲ್ಲ, ಬಜರಂಗಿನೇ ಸಾಕು.
ಒಂಥರ ಗನ್ನಿದ್ದಂಗೆ, ಅವ್ನು ಬಂದಿದ್ದಂಗೆ.
ಇಲ್ಲ, ದೃಷ್ಟಿ ಮಾತ್ರ ದತ್ತನ ಬಿಟ್ಕೊಡಲ್ಲ.
ಹೆಂಗೆ ಈ ಮೇಕಪ್ ನ ಹೆಂಗ ಮೇಂಟೈನ್ ಮಾಡ್ತೀರಾ ನೀವು?
ಹಾ, ಎಲ್ರಿಗೂ ಕೇಳಿ
ಪ್ರಶ್ನೆ
ತುಂಬಾ ಕಷ್ಟ.
ಅವ್ರೊಬ್ರೆಲ್ಲ ನಾವು ಮೇಂಟೈನ್ ಮಾಡ್ಬೇಕು.
ಹಿಂಗ್ ಟಚ್ ಮಾಡಿದ್ರು ಟ್ರಾನ್ಸ್ಫರ್ ಆಗುತ್ತೆ.
ಹಂಗಲ್ಲ, ಅವ್ರ ಹತ್ರ ಹೋದ್ರೆ ಹೋಗ್ದಿರೋ ತರ.
ಎಷ್ಟು ನಮ್ಮ ದೃಷ್ಟಿ ಪ್ರಭಾವಳಿ ಅಲ್ಲ, ಎಷ್ಟು ದೃಷ್ಟಿ ಪ್ರಭಾವಳಿ ಇದೆ ಅಂತಂದ್ರೆ ನಮ್ ದತ್ತಾಬಾಯಿ ಬಣ್ಣನೂ ಚೇಂಜ್ ಮಾಡ್ಬಿಡ್ತಾರೆ. ಹಿಂಗೆ ಎಲ್ಲರೂ ಅಂತಾರೆ, ಹಿಂಗ್ ಹಿಡ್ಕೊಂಡು ಎಂತದ ಹಿಂಗೆ.
ಹೌದು, ಸೀನ್ಸ್ ಮಾಡುವಾಗೆಲ್ಲ ವೈಟ್ ಅಂಡ್ ವೈಟ್ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೂ.
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ದೃಷ್ಟಿ ಇವತ್ತಲ್ಲ ನಾಳೆ ಈ ದತ್ತಾಬಾಯಿ ರೌಡಿಸಮ್ ನಿಂದ ಬದಲಾಯಿಸ್ತಾಳೆ ಅನ್ನೋದ್ರ ಬಗ್ಗೆ ಈ ಮೇಕಪ್ ಒಂದು ಉದಾಹರಣೆ.
ನನಗೆ ಕುತೂಹಲಕ್ಕಿಂತ ಅವ್ರ ಬ್ಯೂಟಿ ನೋಡಿದಾಗ ಏನ್ ಆಗ್ಬೋದು ಅಂತ.
Very beautiful actually.
ತುಂಬಾ ಜನ ಫೇಂಟ್ ಆಗ್ತಾರೆ, ದತ್ತನ್ ಕೋಪ ಬರುತ್ತೆ ಅಷ್ಟೇ. ಮುಗಿತಾ? ಏ, ನಾನ್ ಸುಮಾರು ಮಾತಾಡಿದೀನಿ ರೀ, ನಿಮ್ ಟೈಮ್ ಮಾತಾಡಿ.
ನೀವು ಮಾತಾಡಿ,
ನಿಮ್ ಮಾತಾಡಿ. You are the hero of the show.
Hero ಮೀಸೆ ಎಲ್ಲ ಅಷ್ಟೇ.
Drishti Bottu ಅಷ್ಟೇ. ಇಲ್ಲ, ಅದು ಇಲ್ಲ.
ಅಲ್ಲ, ಇದೆ.
Threading.
ನನ್ ಇಲ್ಲ ಯಾವತ್ತು.
ಆಯ್ತು ಮಾಡಿ, ಆಯ್ತಾಯ್ತು, ಮಾತಾಡಿ. ಏ ಇಲ್ಲ ಇಲ್ಲ ಮಾತಾಡಿ.
ಟಾಪಿಕ್ ಅಂತ.
ಓಕೆ, ಎಷ್ಟು ದೃಷ್ಟಿಯಾಗಿ ಮಾತಾಡಿದ್ರಿ, ಈಗ ನೀವು ಅರ್ಪಿತಾಗಿ ಮಾತಾಡಿ.
ಸಾರಿ, ಅದು ಮೇಕಪ್ ಬಗ್ಗೆ ನಿಮ್ ಡೈರೆಕ್ಟರ್ ಡಿಮ್ಯಾಂಡ್ ಇಟ್ಟಿಲ್ವಾ ಮೊದಲು ತೆಗ್ದ್ಬಿಡಿ ಅಂತ?
ಅವರೇ ಕಾಯ್ತಿದ್ದಾರೆ ನನಗಿಂತ. ಮೇಂಟೈನ್ ಮಾಡೋದು ತುಂಬ ಕಷ್ಟ. ಈಗ ಸಮ್ಮರ್ ಬಿಸಿಲು, ಸೊ ಔಟ್ಡೋರ್ ಇದ್ದರೆ ತುಂಬ ಕಷ್ಟ. ಸ್ವೆಟ್ ಆಗ್ತಿರ್ತೀವಿ, ಹೋಗ್ತಾ ಇರುತ್ತೆ ಮೇಕಪ್ಪು. ಮತ್ತು ಕೈ ಕಾಲು ಕತ್ತು ಎಷ್ಟು ವಿಸಿಬಲ್ ಇದೆ ಅಷ್ಟು ಕವರ್ ಮಾಡಬೇಕು, ಒಂಚೂರು ಕಾಣಿಸು.
ಕಷ್ಟ ಆಗುತ್ತೆ ಸ್ವಲ್ಪ.
ಅದೆಲ್ಲ ಇನ್ನೂ ತೋರಿಸಿಲ್ಲ.
ಖಂಡಿತ ಆದಷ್ಟು ಬೇಗ ರೊಮ್ಯಾನ್ಸ್ ಕಾಯ್ತಾ ಇದ್ದೀನಿ ನಾನು. ಹಾಯ್ ಆಂಟಿ ಅಂಕಲ್, ಇವಾಗ ಚಾನೆಲ್ ಚೇಂಜ್ ಮಾಡಿ ಇವಾಗ.
ಎವ್ರಿ ಡೇ ನಾನು ಮನೆಗೆ ಹೋಗಿ ಮೇಕಪ್ ತೆಗೆದು ಸ್ನಾನ ಮಾಡಿನೇ ಮಲಗಬೇಕು, ಇಲ್ಲಾಂದರೆ ಆಗಲ್ಲ. ತುಂಬ ಕಷ್ಟ ಆಗುತ್ತೆ. ನಂಗೆ ಗೊತ್ತಿಲ್ಲ.
ಅಲ್ಲ, ನಿಂಗೆ ಹೇಳ್ದೆ.
ಅಂದರೆ ಒಂದ್ಸಾರಿ ಹೌದು.
ಬರುತ್ತೆ.
BBMP ಕಡೆಯಿಂದ ಕಂಪ್ಲೇಂಟ್ ಆಗಿದೆ.
ಎಷ್ಟು ಟೈಮ್ ತಗೊಳ್ತಾರೆ ಮೇಕಪ್ ಮಾಡೋದು?
ಅವರೇ ಮೇಕಪ್.
ಅವಳೇ ಮಾಡ್ತಾರೆ.
ಸೆಲ್ಫ್.
ಅವಳು ನಮ್ಗಿನ್ನ ಒಂದು 3-4 ಅವರ್ ಮುಂಚೆ ಬಂದ್ಬಿಡ್ತಾಳೆ. ಬಂದ್ಬಿಟ್ಟು ಹಿಂಗ್ ಕುಟ್ಕೊಂಡು ಕೂತ್ಕೊತಾಳೆ.
ಅಲ್ಲ, ನಿಜವಾಗ್ಲೂ ಒಂದು ಏನ್ ಗೊತ್ತಾ ಮೇಡಮ್, ಈಗ ಓಕೆ ಅವರೇ ಇದು ಮೇಕಪ್ ಎಲ್ಲ ಮಾಡ್ಕೊಂತವ್ರೆ. ಆ ಬಿಗಿನಿಂಗ್ ಅಂತೂ ಪಾಪ ಆವಾಗ ಇದು ಟೈಮು, ಇದು ಶೂಟಿಂಗು ಲೇಟ್ ಆಗೋದು, ಅಂದರೆ ಬಿಗಿನಿಂಗ್ ಎಪಿಸೋಡಲ್ಲಿ ಮೇಕಿಂಗು ಅದು ಇದೆಲ್ಲ ಇರೋಲ್ಲ. ನಾವು ನಮ್ಮನ್ನು ಡ್ರಾಪ್ ಮಾಡ್ಬಿಟ್ಟು ಆಮೇಲೆ ಬಂದು ಇವಳು 3 ಗಂಟೆಗೆ ಬಂದು ಕೂತ್ಕೊಂಡು ರಾತ್ರಿ ಮನೆ ಹೊರಟೊತ್ತಿಗೆ 2 ಗಂಟೆ ಆಗೋದು, ಸ್ನಾನ ಮಾಡ್ಕೊಳ್ಳೋಕ್ಕೆ ಹೋಗ್ತಿದ್ಲು ಅನ್ಸುತ್ತೆ. ತುಂಬ ಕಷ್ಟಪಟ್ಟಿದ್ದಾಳೆ. ಅದೇನೋ ಇಂಗ್ಲೀಷ್ನಲ್ಲಿ ಡೆಡಿಕೇಟೆಡ್ ಅಂತ ಹುಡುಗಿ ಅಂತ.
ಡೆಡಿಕೇಶನ್.
ಹೌದು, ಬೆಳಗ್ಗೆ 4 o'clock pickup ಮಾಡಿದ್ರೆ 7 ತನಕ ನಂದೇ ಮೇಕಪ್ ಆಗ್ತಿತ್ತು, 3 ಅವರ್ಸ್. ಆಮೇಲೆ ಇವ್ರು ಪಿಕಪ್ ಮಾಡ್ಕೊಂಡು ಬರ್ತಾಯಿದ್ರು ಅಪ್ಪ ಅಮ್ಮ. ಅದು 7:30ಯಿಂದ ಒಂದು 8:30 ಮುಗೀತಿತ್ತು. ಆಮೇಲೆ 9 o'clockಗೆ ಫಸ್ಟ್ ಶಾಟು. ಕೆಲವೊಂದು ಸಾರಿ ಮೇಕಪ್ಗೋಸ್ಕರನೇ ಒಂದು ಅರ್ಧ ದಿನ ಡ್ರ್ಯಾಗ್ ಆಗಿದೆ ಶೂಟಿಂಗು. ಮೇಕಪ್ದು ತುಂಬ ಕಷ್ಟ ಇತ್ತು ಬಿಗಿನಿಂಗ್ ಡೇಸಲ್ಲಿ, ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ. ಈಗ ಓಕೆ ಕೂತಿದೆ ಮೇಕಪ್, ಬಟ್ ಆಗಾಗ ಬರ್ತಾ ಇರುತ್ತೆ ಕಂಪ್ಲೇಂಟ್ಸು ಮೇಕಪ್ ವೇರಿಯೇಷನ್ ಆದರೆ. ಮತ್ತು ಮೇಕಪ್ ಒಂದೇ ಅಲ್ಲ,
ತುಂಬಾ ಜನ ಪ್ರಶ್ನೆ, ಇದು ವಿಷಯ ಹೇಳ್ಬೇಕು, ತುಂಬಾ ಜನ ಪ್ರಶ್ನೆ ಮಾಡ್ತಾರೆ ಯಾಕೆ ಮೇಕಪ್ ಒಂಥರ ಡಿಫ್ರೆಂಟ್ ಇರುತ್ತೆ ಪ್ರತಿ ಸಲ ಅಂತ. ಯಾಕಂದ್ರೆ ಕತೆ ಪ್ರಕಾರ ದಿನ ಅಮ್ಮನೇ ಹಚ್ಚೋದು, ಹಾಗಾಗಿ ಒಂದೇ ತರ ಇರಲ್ಲ. ಸೊ ಆ ಲಾಜಿಕ್ ಒಂದು ಹೇಳ್ಬಿಡಿ.
ಹೌದು, ಅಮ್ಮ ಹಚ್ಚೋದ್ರಿಂದ.
ಮನೇಲಿ ಇದ್ದಾಗ ಮೇಕಪ್ ಕರೆಕ್ಟ್ ಆಗಿತ್ತು, ಈಗ ಗಂಡನ ಮನೆಗೆ ಬಂದಾಗ ಮೇಕಪ್ ಜಾಸ್ತಿ ಆಗಿದೆ, ಬ್ಲಾಕ್ ಕಲರ್.
ಅದೇ ಬೇಕಾದ್ರೆ ಅಮ್ಮ ಹಚ್ತಿದ್ರು, ಈಗ ಅವರೇ ಹಚ್ಕೋತಿದಾರಲ್ಲ, ಹಾಗಾಗಿ
ಅದು ಒಂದೇ ಮೇಕಪ್
ಮನೆಗೆ ಹೋಗ್ತಾಳಲ್ಲ, ಅವಾಗ ಸರಿ ಹೋಗುತ್ತೆ.
ಒಂದೇ ಮೇಕಪ್ ಹಾಕಿದ್ರು ಕೆಲವೊಂದ್ಸಾರಿ ಔಟ್ಡೋರ್ ಇರ್ತೀವಿ, ಇಂಡೋರ್ ಇರ್ತೀವಿ, ಒಂದೇ ಶೇಡ್ ಮೇಂಟೈನ್ ಮಾಡ್ತಿರೋದು, ಬಟ್ ಲೈಟ್ ವೇರಿಯೇಷನ್ ಆಗುತ್ತೆ.
ಅದು ಒಂದೊಂದ್ ಕಡೆ ಒಂದೊಂದ್ ಕಲರ್ ಇರುತ್ತೆ ನೋಡಿ, ಅದಕ್ಕೋಸ್ಕರ.
ರೂಮಲ್ಲಿ ಬೇರೆ ತರ ಲೈಟಿಂಗ್ಸ್ ಇರುತ್ತೆ.
ಡೌಟ್, ಇಜ್ಲಲ್ಲಿ ಹೆಂಗ್ ಈ ಲೆವೆಲ್ ಮೇಂಟೈನ್ ಮಾಡ್ತೀರಾ ಅಂತ.
ಸೀಕ್ರೆಟ್ ಹೇಳಕ್ಕಾಗಲ್ಲ, ಸೀಕ್ರೆಟ್ ಅದು ಹೇಳಕ್ಕಾಗಲ್ಲ. ಇಜ್ಜನ್ನ ಪುಡಿ ಮಾಡಿ ಕೊಬ್ಬರಿ ಎಣ್ಣೆಲಿ ಮಿಕ್ಸ್ ಮಾಡಿ ಆಮೇಲೆ ಹಚ್ಚೋದು.
ಸೊ ಅದಕ್ಕೆ ಹಂಗಾದು.
ಕಪ್ಪಿರ್ಬೇಕಿತ್ತು ನಮ್ಗೆ.
ಅಲ್ಲ, ಅವತ್ತೊಂದ್ ದಿವಸ ಹಳ್ಳೆಣ್ಣೆ ಬಿಸಿ ಮಾಡಿ ಹಾಕಿದ್ದಿಲ್ಲ, ಅದು ಬೇರೆದಕ್ಕ?
ಹಾ, ಇಲ್ಲ, ಅದು ಬೇರೆದಕ್ಕೆ.
ನಿಮಗಿರ್ಬೇಕು ಹಳ್ಳೆಣ್ಣೆ.
ಅವ್ರಿಗೆ ಹರಳೆಣ್ಣೆನೇ ಕುಡ್ಸೋದು ನಾನು.
ಓಕೆ, ಈಗ ಮಿಕ್ಕಿರೋದು ನಮ್ಮ ರಾಜು ಇರೋ ಬಾಪ.
ಡಾನ್ಸರ್.
ಡಾನ್ಸರ್.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುದ್ದು ರಜಾನು. ಸೀರಿಯಲ್
ಮನೇಲಿ.
ಇಲ್ಲಪ್ಪ, ಸೀರಿಯಲ್ ಅಲ್ಲಿ ನನ್ನ ಹೆಸರು ರಾಜ ಅಂತ ನಿಮ್ಗೆಲ್ರಿಗೂ ಗೊತ್ತು. ಹಾ, ರಾಜ ಸಾಹೇಬ. ನಮ್ ಸೈಲೆಂಟ್ ಅಣ್ಣ ಅದನ್ನ ಪ್ರೀತಿಯಿಂದ ಬೇರೆ ಏನೋ ಕರೀತಾರೆ.
ಏನಂತ?
ಅದೇ.
ಕೊತ್ತಂಬರಿ.
ಆಮೇಲೆ ತುಂಬಾ ಖುಷಿ ಆಗುತ್ತೆ ನಂಗೆ ಯಾವತ್ತೇ ಅಂದ್ರೆ ಸೀರಿಯಲ್ ಸೆಟ್ಟಿಗೆ ಬಂದಾಗೆಲ್ಲ. ಇಷ್ಟು ಬಿಸಿಲಲ್ಲೂ ಮಾತಾಡ್ಕೊಂತ ಕೂಲಾಗಿರ್ತೀವಿ. ಆಮೇಲೆ
ಯಾಕೆ ತಿಂಡಿ ತರ್ತೀಯಾ, ಜ್ಯೂಸ್ ಕೊಡ್ತೀಯ ಎಲ್ಲರಿಗೂ?
ಇಲ್ಲ, ಎಲ್ಲರೂ ತರ್ತೀರಾ, ಎಲ್ಲ ಆರಾಮಾಗಿ ತಿನ್ಕೊಂಡು.
ನಾನು ತಂದಿಲ್ಲಪ್ಪ, ನಾನು ತಂದಿಲ್ಲ.
ಇಲ್ಲ. ಆಮೇಲೆ ಆರಾಮಾಗಿ ಜೋಕ್ಸ್ ಮಾಡ್ಕೊತ ತುಂಬ ಖುಷಿ ಖುಷಿಯಾಗಿರ್ಬೋದು. ಯಾವತ್ತೂ ಸೀರಿಯಲಿಗೆ ಅಂದರೆ ಶೂಟಿಂಗಿಗೆ ಬರೋಕ್ಕೆ ಬೇಜಾರಾಗಲ್ಲ ನನಗೆ. ಹಾಂ, ಲೂಡೋನು ದಿನ ಆಡ್ತೀವಿ.
ಆಮೇಲೆ ಮುಡಿ ಉಪ್ಪಿನಕಾಯಿ ಕೇಳಿ.
ಒಂದಿನ ನನಗೆ ಈ ಏನು ಇವಾಗ ಮಿಡಿ ಉಪ್ಪಿನಕಾಯಿ ಬರೋದು ಸ್ವಲ್ಪ ಕಮ್ಮಿ, ಆದರೆ ನಾನು ಒಂದಿನ ಅವತ್ತು ಕಾಣಿಸ್ಬಿಡ್ತು ನನಗೆ. ಬಿಡು.
ನೀವೆಲ್ಲ ಕೂಡ ನಮ್ಗೆ ಕಾಣಿಸಿದ್ದು.
ಓಕೆ.
ಉಪ್ಪೆಲ್ಲ ಹಾಕಿರೋ ಬಿಡಿ ಉಪ್ಪಿನಕಾಯಿ.
ಇದು ಒಂದ್ ನಿಮಿಷ.
ಅವತ್ತು ಅಲ್ಲಿ ಶೂಟಿಂಗ್ ಅಲ್ಲಿ ಅದು ಫಾರ್ಮುಲಾ ಕರೆಕ್ಟ್ ಎಕ್ಸ್ಪ್ಲೈನ್ ಮಾಡು.
ಅಂದ್ರೆ ಅದು ನನಗೆ ಉಪ್ಪಿನಕಾಯಿ ಮಾಡ್ಬೇಕಂತ ತುಂಬಾ ಇಷ್ಟ ಇತ್ತು, ಅದಕ್ಕೆ ತಗೊಂಡು ಬರ್ತಿದ್ದೆ. ಅವಾಗ ಅಣ್ಣ ತಗೊಂಡು ತಿಂದ್ಬಿಟ್ರು.
ಇಷ್ಟರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ನಾವು ಸೆಟ್ಟಲ್ಲಿ ಒಂದ್ ವಿಷಯ ಇಟ್ಕೊಂಡು ಎಷ್ಟು ಮಜಾ ಮಾಡ್ತೀವಿ ಅಂತ.
ಹೊಟ್ಟೆಲ್ ಮಿಡಿ ಉಪ್ಪಿನಕಾಯಿ ಹಾಕಕ್ಕಾಗಲ್ಲ.
ಅದು ಕಹಿ, ಅಣ್ಣ ತಿಂದ್ಮೇಲೆ ಕಹಿ ಇದೆ ಅಂತ ಗೊತ್ತಾಯ್ತು ಅವಾಗ, ಅದಕ್ಕೆ ಬಿಟ್ಬಿಟ್ಟೆ ಅದನ್ನು ಉಪ್ಪಿನಕಾಯಿ ಮಾಡೋದು ಅಷ್ಟೇ.
ಅಲ್ಲ ರಜಾ, ಇದಾಯ್ತು. ಶೂಟಿಂಗ್ನಲ್ಲಿ ಹೆಂಗಿರ್ತೀಯ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾತಾಡಿದೆ. ಈಗ ಇನ್ನು ಆಗಿನಗಿಂತ ಈ ಮುತ್ತು ರಾಜನ ಸ್ವಲ್ಪ ಬೆಳೆದವನೇ, ಪಾತ್ರದ ಬಗ್ಗೆ ನಂಗೆ ಏನು ಅನಿಸ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡು. ಇದನ್ನೆಲ್ಲ ರೂಢಿ ಮಾಡ್ಕೋಬೇಕಲ್ವ.
ನನಗೆ ರಿಯಲ್ ಅಂದರೆ ನನಗೆ ರಿಯಲ್ ಅಕ್ಕ ಇಲ್ಲ, ಅಂದರೆ ಓನ್ ಅಕ್ಕ ಇಲ್ಲ, ಅಣ್ಣ ಇದ್ದಾನೆ. ಆದರೆ ಬಾಡಿಗೆ ಇದೆ, ಹಂಗಲ್ಲ, ಕಸಿನ್ಸ್ ಇದ್ದಾರೆ. ಅದಕ್ಕೆ ಅಕ್ಕ ನನಗೆ ರಿಯಲ್ ಅಂದರೆ ಓನ್ ಅಕ್ಕಂದು ಹೇಗೆ ಪ್ರೀತಿ ಇರುತ್ತೆ ಅಂತ ಅಕ್ಕ ತೋರಿಸ್ಕೊಟ್ರು. ಅಕ್ಕ, ದೃಷ್ಟಿ ಅಕ್ಕ.
ಒಬ್ಳೆ.
ಓಡೋದ್ಲಲ್ಲ.
ಆ ಅಕ್ಕನ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ.
ಅವನು ಹುಟ್ಟಿರ್ಲಿಲ್ಲ ಆ ಟೈಮಲ್ಲಿ.
ಹಾಂ, ಆಮೇಲೆ ನಮ್ಮ ಭಾವನೂ ಅಷ್ಟೇ ಆರಾಮಾಗಿರ್ತಾರೆ, ಏನು ಎಲ್ಲರ ಹತ್ರನೂ ಮಾತಾಡ್ಕೊಂಡಿರ್ತಾರೆ.
ಆದ್ರೂ ಇವಾಗ ನಿಮ್ ಗತ್ತೆ ಬೇರೆ ಅಲ್ಲ, ಬಾವ ದೊಡ್ಡ ರೌಡಿ ಸಿಕ್ಕಾದ್ಮೇಲೆ.
ಹಾಂ, ನನಗಿಂತ ನಮ್ಮ ಅಪ್ಪಂದು.
ಸ್ಕೂಲಲ್ಲಿ ಹೇಳ್ಕೊತೀಯ ಮಗ? ಹಾ,
ಹಾಂ,
ಎಂತಗೆ?
ಗೊತ್ತು.
ದತ್ತಾಬೈದು
ಹಾಂ
ಅಮ್ಮನ್ ತುಂಬಾ ಜಾಸ್ತಿ.
ಹಾಂ, ಅಮ್ಮ ಸ್ವಲ್ಪ ಕ್ಲೋಸ್ ಆಗಿರ್ತಾರೆ ದತ್ತಬಾಯಿಗೆ.
ಕ್ಲೋಸ್ ಕ್ಲೋಸ್
ಅಮ್ಮ ಸ್ವಲ್ಪ ಕ್ಲೋಸ್ ಆಗಿರ್ತಾರೆ ದತ್ತಬಾಯಿಗೆ.
ಬರೀ ದತ್ತಾಬಾಯಿಗಲ್ವಾ, ಎಲ್ಲಾರ ಹತ್ರನೂ ಕ್ಲೋಸ್ ಆಗಿರ್ತಾರೆ.
ಅದೇ ಎಲ್ರ ಹತ್ರ
ಎಲ್ಲ ಬಾಯ್ ಜೊತೆ
ಇಲ್ಲಿರೋರೆಲ್ಲ ಬಾಯಿಗಳೇ. ಕಿಶ್.
ಮೇಷ್ಟ್ರು ಕಾರಲ್ಲಿ ಕೂತಿರ್ತಾರೆ.
ಓ ಹೌದು, ಅಷ್ಟೇ.
ಹೌದಾ?
ತುಂಬ ಖುಷಿಯಾಗುತ್ತೆ ನನಗೆ. ತುಂಬ ಏನು I am lucky ಈ ಥರ ನನಗೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. ರಾಜ ಅಂತ ರಾಜನಾಗೆ ಬಂದಿದ್ದೀನಿ ಇಲ್ಲಿವರೆಗೂ. ಇನ್ನು ಮುಂದೆನೂ ರಾಜನಾಗೆ ಎಲ್ಲರ ಜೊತೆನೂ ಮಿಂಗಲ್ ಆಗ್ತಾ ಆರಾಮಾಗಿ ಹೋಗ್ಬೇಕು ಅಷ್ಟೇ.
Very nice.
ರಾಜ ಸೆಟ್ಟಲ್ಲಿದ್ರೆ ತಿಂಡಿ ಕಮ್ಮಿ ಇರಲ್ಲ, ಎಲ್ಲರೂ ತಿಂಡಿ ತಂದು ಕೊಡ್ತಾನೆ.
ರಾಜ ತರ್ತಾನೆ,
ಎಲ್ಲರೂ ಮಾತಾಡಿದ್ರಲ್ಲ?
ರಾಜ ತರ್ತಾನೆ ಕಳ್ಳೆಕಾಯಿ ಬೀಜ.
ಓಕೆ, ಸೊ ಎಲ್ಲರೂ ಮಾತಾಡಿದ್ರು ಅನ್ಸುತ್ತೆ. ಹಾ,
ಈಗ ನನಗೇನು ಅನ್ನಿಸ್ತು ಅಂತ ಕೇಳಿದ್ರೆ, ನಿಮ್ಗೆ ನಾನೊಂದು ಇಂಗ್ಲೀಷ್ನಲ್ಲಿ thanks ಹೇಳಬೇಕು. ಯಾಕೆ ಅಂತಂದರೆ ನಾನು ಅಷ್ಟು ನಮ್ಮ ಎಪಿಸೋಡ್ ನಾನು ನೋಡಿದ್ನೇ ಇಲ್ವೋ ಗೊತ್ತಿಲ್ಲ, ಬಟ್ಟು ನೀವು ನೋಡಿ ಕತೆ ಟರ್ನು ಟ್ವಿಸ್ಟು ಅಂತ ತಿರುವು ಮುರುವು ಎಲ್ಲ ಹೇಳಿದಿರಿ, ಡೈಲಾಗ್ ಸಮೇತ ಹೇಳ್ತಿದ್ರಿ, ಯಾರ್ಯಾರ ಸಂಬಂಧಗಳು ಯಾವ ರೀತಿ ಇದೆ ಅಂತ.
ಡೈಲಾಗ್ ಸಮೇತ ಹೇಳ್ತಾರಲ್ಲ ಸಂಜೆ.
ಸುಮ್ಮನೆ ನೀವು ಏನೋ ಕ್ವಶನ್ ಮಾಡಬೇಕು, ಬರಬೇಕು, ಇಂಟರ್ವ್ಯೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿಲ್ಲ. ಬಟ್ ನಮ್ಮ ಒಂದು ಪಾತ್ರಗಳನ್ನೆಲ್ಲ ಅರಿತು ನಮಗೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಮ DhristiBottu ಸೀರಿಯಲಿನ ದೊಡ್ಡ ಅಭಿಮಾನಿ ಮತ್ತು ವೀಕ್ಷಕರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ವೀಕ್ಷಕರು
ತುಂಬ thanks madam. ಹಾಂ
ಆಂಕರ್ ಸರೋಜ್ ಅವರೇ, thank you.
yeah
And ನಮ್ಮ ಕ್ಯಾಮ್ರಾಮನ್ ಆದಂತ ನಿಮ್ಮ ಹೆಸರೇನ್ರ?
ಆಂಕರ್ ಸರೋಜ ಅವರಿಗೆ ಜೈ.
ನಮ್ಮ ಕೆಂಪೇಗೌಡ್ರಿಗೆ ಜೈ.
ಹಾಂ.
ಸೊ ತಪ್ಪದೆ ಎಲ್ಲರೂ ವೀಕ್ಷಿಸಿ ನಮ್ಮ DhristiBottu ಕಲರ್ಸ್ ಕನ್ನಡದಲ್ಲಿ ಮಂಡೇ ಟು ಫ್ರೈಡೇ ಸಂಜೆ 6:30ಗೆ.
ದೃಷ್ಟಿ
DhristiBottu.